ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮತ್ತು ಇವಾಗ ಸುಮಾರು ಟೈಮು ಎಷ್ಟಾಗಿದೆ ಅಂದರೆ 12:15 ಆಗಿದೆ. ನಾನು ಇವಾಗ ಪೂಜೆ ಮಾಡೋಣ ಅಂತ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಇದು ನನ್ನ ಶುಕ್ರವಾರದ ವ್ಲಾಗು. ನನ್ನ ವ್ಲಾಗ್ಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಸ್ವಲ್ಪ ರೋಡ್ ಸೈಡು ನಮ್ಮ ಅಡುಗೆ ಮನೆ ಇರೋದ್ರಿಂದ ಸೌಂಡು ಸಿಕ್ಕಾಪಟ್ಟೆ ಬರುತ್ತೆ, ಕ್ಲೋಸ್ ಮಾಡ್ಕೊಳ್ಳೋಣ. ಬೆಳಗ್ಗೆ ಇವತ್ತು ಆ್ಯಸ್ ಯೂಶುವಲ್ 4:30ಗೆದ್ದೆ. 4:30ಗೆದ್ದು ಬಾಕ್ಸಿಗೆ ಚಪಾತಿ ಮಾಡಿದೆ, ಪಲ್ಯ ಮಾಡಿದೆ. ಹಾಗೆ ಇನ್ನು ಮಿಕ್ಕಿದ್ದು ಇಲ್ಲಿ ತಿನ್ನೋದಕ್ಕೆ ವಾಂಗಿಬಾತ್ ಮಾಡಿದ್ದೆ. ಮತ್ತು ನಾನು ನಿನ್ನೆ ನೈಟು ಒಂದು 7 ಗಂಟೆಗೇನೆ ಊಟ ಮಾಡಿಬಿಟ್ಟಿದ್ದೆ, ಹಶ್ವಾಯಿತು ಅಂತ. ಇವತ್ತು ಎದ್ದರೆ ಸಿಕ್ಕಾಬಿಟ್ಟೆ ಹೊಟ್ಟೆ ಹಸಿವಾಗ್ತಿತ್ತು. ಮತ್ತು ಇವತ್ತು ನನಗೆ ಹೆಲ್ಪ್ ಮಾಡೋಕ್ಕೊಬ್ರು ಕಸ ಗುಡ್ಸೋಕ್ಕೆ, ಮನೆ ಒರ್ಸೋಕ್ಕೆಲ್ಲ ಬರ್ತಾರೆ. ಅವ್ರು ಇವತ್ತು ಸ್ವಲ್ಪ ಲೇಟಾಗಿ ಬಂದರು. ಹಂಗಾಗಿ ನಂದು ಪೂಜೆ ಲೇಟಾಗುತ್ತೆ ಅಂತ ಗೊತ್ತಾಯಿತು. ನಾನು ತಿಂಡಿದೇನು ಕೆಲಸನ ಅಂದರೆ ತಿಂಡಿನ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ ನಾನು. ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಇವಾಗ ಎಲ್ಲ ಪೂಜೆ ಮಾಡಬೇಕು. ಸುಮಾರು ಒಂದು ವಾರ ಆಗಿತ್ತು ತೆಗ್ದಿರ್ಲಿಲ್ಲ ದೇವ್ರದ್ದು ಇದೆಲ್ಲ. ಹಾಗಾಗಿ ಹೂವು ನೋಡಿ, ಹೂವು, ವೀಳ್ಯದೆಲೆ, ತೆಂಗಿನಕಾಯಿ ಎಲ್ಲ ತರಿಸಿಟ್ಟಿದ್ದೀನಿ ಇಲ್ಲಿ ಪೂಜೆ ಮಾಡೋದಕ್ಕೋಸ್ಕರ. ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಪೂಜಾ ರೂಮ್ ನಂದು ತೋರಿಸ್ತೀನಿ. ನಮ್ಮದು ಅಪಾರ್ಟ್ಮೆಂಟು, ಹಂಗಾಗಿ ನಾನು ಇಲ್ಲೇ ಚಿಕ್ಕದಾಗಿ ವುಡ್ಡಲ್ಲಿ ಮಾಡಿಸ್ಕೊಂಡಿದ್ದೀನಿ. ನಿಮಗೆ ಕಾಣಿಸ್ತಿರ್ಬೋದು. ನಂದು ಪೂಜಾ ರೂಮ್ ತೋರಿಸ್ತೀನಿ ತಡೀರಿ, ಲೈಟ್ ಆನ್ ಮಾಡ್ತೀನಿ. ಈ ಕರ್ಟನ್ ಹಾಕಿದರೆ ನಿಮ್ಗೆ ಇನ್ನೂ ನೀಟಾಗಿ ಕಾಣುತ್ತೆ. ಹಾಂ, ಈಗ ನನ್ನ ಪೂಜಾ ರೂಮ್ ತೋರಿಸ್ತೀನಿ. ನಾನು ಹೇಗೆ ಪೂಜೆ ಮಾಡೋದಕ್ಕೆ ನಾನು ಇಟ್ಕೊಂಡಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಇದು ನಾನು ಮರದಲ್ಲಿ, ವುಡ್ಡಲ್ಲಿ ಮತ್ತು ಗ್ಲಾಸಲ್ಲಿ ಸೇರಿಸಿ ಮಾಡಿಸ್ಕೊಂಡಿರೋದು. ನಾವು ಈ ಅಪಾರ್ಟ್ಮೆಂಟ್ ಫ್ಲ್ಯಾಟ್ ತೊಗೊಂಡಾಗ ನನಗೆ ಈ ಥರನೇ ಬೇಕು ಅಂತೇಳಿ ನಾನು ಮಾಡಿಸ್ಕೊಂಡಿದ್ದೆ. ನನ್ನ ಪೂಜಾ ರೂಮ್ ತೋರಿಸ್ತೀನಿ ನಿಮಗೆ. ಮೇಯ್ನ್ ವ್ಲಾಗು ನಾನು ನನ್ನ ಪೂಜಾ ರೂಮು ಹಾಗೆ ನನ್ನ ಪೂಜೆ ಏನೇನು ಮಾಡ್ತೀನಿ ಅದೇ ಇವತ್ತಿನ ಮೇಯ್ನ್ ವ್ಲಾಗು. ಇಲ್ಲಿ ನೋಡ್ತಿರ್ಬೋದು ನೀವು, ಓಂ ಬಂದಿದೆ. ಓಮಲ್ಲಿ ಹಾಗೆಯೇ ಓಂ ಬಂದರೆ ಕೆಳಗಡೆ ಗಣೇಶಂದು ಕೂಡ ನಾನು ಡಿಸೈನ್ ಮಾಡಿಸಿದ್ದೀನಿ. ಓಂ ಬಂದ್ಬಿಟ್ಟು ಗಣೇಶ ಬರೋ ಥರ. ಹಾಗೆ ಪಕ್ಕದಲ್ಲಿ ಫುಲ್ಲು ದೀಪ ಮತ್ತು ಗಂಟೆ ಕಾಣಿಸ್ತಿದೆ ಅಲ್ವಾ? ದೀಪ ಮತ್ತು ಗಂಟೆ ಬರೋ ಥರ ಮಾಡಿಸ್ಕೊಂಡಿದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ಮೇಲೋದರೆ ಈ ಥರ ಬೆಲ್ಲು ಆ್ಯಂಟಿಕ್ ಪೀಸಲ್ಲಿ ಈ ಥರ ಉದ್ದಕ್ಕೆ ನಾನು ಬೆಲ್ಲ ಹಾಕ್ಸಿದ್ದೀನಿ. ಗಂಟೆಗಳು ಆ್ಯಂಟಿಕ್ ಪೀಸ್ ಚೆನ್ನಾಗಿರುತ್ತೆ ಅಂತ ಇದು ಮಾಡಿದ್ದೀನಿ. ಇದನ್ನು ಅಷ್ಟೇ ಆ್ಯಂಟಿಕ್ ಪೀಸು ಇದಕ್ಕೆ ಸೆಟ್ ಆಗೋ ಥರ ನಾನು ಹುಡುಕಿ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಒಳಗಡೆ ಬಂದರೆ ನೋಡಿ, ತಿರುಪತಿ ಬಂದ್ಬಿಟ್ಟು ನಮ್ಮ ಮನೆ ದೇವರು, ಅವರೇ ನಿಮಗೆ ತೆಗೆದ ತಕ್ಷಣ ಕಾಣಿಸ್ತಾರೆ. ಇಲ್ಲಿ ಒಂದು ತಿರುಪತಿ ಫೋಟೋ ಹಾಕಿದ್ದೀನಿ ನಾನು. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಗಣಪತಿ ಬಪ್ಪ ಮೌರ್ಯ, ನನಗೆ ನಮ್ಮ ವಿಘ್ನೇಶ್ವರ ಅವರು ಮೊದಲಲ್ಲೇ ಕೂತಿದ್ದಾರೆ. ಹೀಗೆ ನಾನು ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ನೋಡಿ, ಕೆಳಗಡೆ ನಾವು ಮೊದಲು ಅಂದರೆ ನಾನು ಮದುವೆ ಆಗಿ 16 ವರ್ಷ ಆಯಿತು ಮದುವೆ ಆಗಿ. ಅವಾಗ ನಾನು ಫಸ್ಟ್ ಬಂದಾಗ ಒಂದು ರೂಮ್, ಒಂದು ಚಿಕ್ಕ ಒಂದು ಪುಟ್ಟ ರೂಮ್ ಮಾಡ್ಕೊಂಡಿದ್ವಿ. ಆ ರೂಮಲ್ಲಿ ಫಸ್ಟ್ ಹಾಲುಕ್ಸೋಕ್ಕೆ ಅಂತ ತೊಗೊಂಬಂದ ಫೋಟೋ ಇದು. ಈ ಫೋಟೋ ನಾವು ಫಸ್ಟ್ ಹಾಲುಕ್ಸೋಕ್ಕೆ ಅಂತ ತೊಗೊಂಬಂದಿದ್ವಿ. ಹಾಗೆ ರೇಣುಕಾ ಎಲ್ಲಮ್ಮ ಕೂಡ ನಮ್ಮ ಯಜಮಾನ್ರ ಕಡೆ ಮನೆ ದೇವರು, ಹಾಗಾಗಿ ಅವ್ರನ್ನೂ ಕೂಡ ಇಟ್ಕೊಂಡಿದ್ವಿ. ತಿರುಪತಿ ಕೂಡ ಇದೆ. ಮತ್ತು ಧರ್ಮಸ್ಥಳಕ್ಕೆ ಅವಾಗ ಅವಾಗ ಹೋಗ್ತಾ ಇರ್ತೀವಿ. ಒಂದು ಸಲ ಅನ್ನದಾನ ಮಾಡಿಸಿದಾಗ ನಮಗೆ ಇದನ್ನು ಧರ್ಮಸ್ಥಳದಲ್ಲಿ ಕೊಟ್ಟಿದ್ರು. ತುಂಬ ಚೆನ್ನಾಗಿದೆ ಬೆಳ್ಳಿದು. ಇದೆರಡೂ ಬೆಳ್ಳಿದು. ಈ ಫೋಟೋನ ಚೇಂಜ್ ಮಾಡಿ ದೊಡ್ಡದು ತೊಗೊಳ್ಳೋಣ ಅಂತ ಅನಿಸುತ್ತೆ. ಆದರೆ ನಮ್ಮ ನೆನಪು, ನಮ್ಮ ಹಳೆ ದಿನಗಳು, ನಮ್ಮ ಕಷ್ಟದ ದಿನಗಳಲ್ಲಿ ಇದು ನಮ್ಮ ಜೊತೆ ಬಂದಿದೆ. ಹಾಗಾಗಿ ಈ ಫೋಟೋನ ನನಗೆ ಚೇಂಜ್ ಮಾಡೋಕ್ಕೆ ಇದುವರೆಗೂ ಮನಸ್ಸಿಲ್ಲ. ಹಾಗೆ ಇಲ್ಲಿ ಪೂಜೆ ಐಟಮ್ ಬಂದರೆ, ನಾನು ಇಲ್ಲಿ ಮನೆ ತೊಗೊಂಡ್ಮೇಲೆ ನನಗೆ ಒಂದು ಆಸೆ ಇತ್ತು, ನಾನು ಏನೇ ಐಟಮ್ ತೊಗೊಂಡ್ರು ದೇವ್ರ ಮನೆಗೆ ಎಲ್ಲ ಬೆಳ್ಳಿ ತೊಗೋತೀನಿ ಅಂತ ತುಂಬ ಆಸೆ ಇತ್ತು. ಹಾಗಾಗಿ ಒಂದೆಲ್ಲ ಬೆಳ್ಳಿ ಸೆಟ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಿಮಿಷ ಇರಿ, ತೋರಿಸ್ತೀನಿ ನಿಮಗೆ. ನನ್ನ ಶುಕ್ರವಾರದ ವ್ಲಾಗಲ್ಲಿ ನಮ್ಮನೆ ಪೂಜೆ ನಾನು ಹೇಗೆ ಮಾಡ್ತೀನಿ, ಹಾಗೆ ಪೂಜೆ ಐಟಮ್ ಏನೇನು ಇಟ್ಕೊಂಡಿದ್ದೀನಿ ಎಲ್ಲ ಇವತ್ತು ಶೇರ್ ಮಾಡ್ಕೊತೀನಿ. ಇದು ಬಂದುಬಿಟ್ಟು ನಾನು ಈ ಮನೆಗೆ ನಾವು ಈ ಅಪಾರ್ಟ್ಮೆಂಟ್ ತೊಗೊಂಡು ಅಂದರೆ ಫ್ಲ್ಯಾಟ್ ತೊಗೊಂಡು ನಾವು 7 ವರ್ಷ ಆಯಿತು. 7 ವರ್ಷದಲ್ಲಿ ನನಗೆ ಮೊದಲನೇ ಆಸೆ ಇದ್ದಿದ್ದು ಒಂದು ಕಳಸ ತೊಗೊಬೇಕು. ಡೈಲಿ ನಾವು ಕಾಯಿ ಮತ್ತು ವೀಳ್ಯದೆಲೆ ಎಲ್ಲ ಇಡ್ತೀವಿ. ಹಾಗಾಗಿ ಇದೊಂದು ಕಳಸ ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ, ಗಟ್ಟಿನೂ ಇದೆ. ಇದು ನೋಡೋದಕ್ಕೆ ವಿಡಿಯೋಗಿಂತನೂ ತುಂಬ ಚೆನ್ನಾಗಿದೆ. ಹಾಗೆ ದಿನ ಕಚ್ಚೋದಕ್ಕೆ ಇದೊಂದು ದೀಪ ನಾನು ತೊಗೊಂಡಿದ್ದೀನಿ. ಎಲ್ಲ ಒಂದು ಸೆಟ್ ಬೆಳ್ಳಿದು ಮಾಡ್ಕೋಬೇಕು ಅಂತ ಅಷ್ಟೇನು ಸುಲಭವಾಗಿ ಎಲ್ಲನೂ ಒಂದೇ ಸಲ ತೊಗೊಂಡಿಲ್ಲ ನಾನು. ಒಂದೊಂದು ಸಲ ಒಂದೊಂದು ಏನಾದರೂ ಒಂದು ದುಡ್ಡು ಸೇವ್ ಮಾಡಿ ತೊಗೊಂಡಿರೋ ಅಂಥದ್ದು. ಇದು ಕೂಡ ಒಂದು ಇಷ್ಟದ ಇದೆ ನೋಡಿ, ಕಾಣಿಸ್ತಿದೆಯಾ? ನನ್ನ ಕೈ ನೆಲಕ್ಕೆ ಇಟ್ಕೊಂಡಿದ್ದೀನಿ, ಇಷ್ಟದ ಇದೆ. ಇದು ಕೂಡ ಚೆನ್ನಾಗಿದೆ. ಬೆಳ್ಳಿದು ಏನು ಐಟಮ್ಗಳನ್ನ ತೊಗೋಬೋದು ಅನ್ನೋ ಥರ. ಆಮೇಲೆ ಇದೊಂದು ಕಾಮಾಕ್ಷಿ ದೀಪ. ಇದು ನನಗೆ ಮದುವೆಯಲ್ಲಿ ಯಾರೋ ಒಬ್ಬರು ಗಿಫ್ಟ್ ಕೊಟ್ಟಿದ್ದರು. ಅದನ್ನು ಇದುವರೆಗೂ ಕಾಪಾಡ್ಕೊಂಡ್ಬಂದಿದ್ದೀನಿ. 16 ವರ್ಷದ ಹಳೆ ದೀಪ ಇದು. ತುಂಬಾ ಇವಾಗೂ ಚೆನ್ನಾಗಿದೆ ಮತ್ತು ನಂಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಇದೊಂದು ಏನಂತಾರೆ, ಆಮೆ ದೀಪ ಇದು. ಆಮೆ ಕಾಣಿಸ್ತಾ ಇದೆಯಾ ನಿಮಗೆ?
ಇದು ಬಂದ್ಬಿಟ್ಟು ಆಮೆ ದೀಪ. ಇದು ನನಗೆ ನಮ್ಮಮ್ಮ ಗೌರಿ ಹಬ್ಬದಲ್ಲಿ ನಮ್ಮ ಕಡೆ ಬಾಗ್ಣ ಕೊಡ್ತಾರೆ ಗೌರಿ ಹಬ್ಬದಲ್ಲಿ. ಆ ಗೌರಿ ಹಬ್ಬದಲ್ಲಿ ನನಗೆ ಬಾಗ್ಣಕ್ಕೋಸ್ಕರ ಇದನ್ನು ನನಗೆ ನಮ್ಮಮ್ಮ ಕೊಟ್ಟಿದ್ದರು. ಇದು ಅದನ್ನು ಕಾಪಾಡ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ದಿನ ಹಚ್ಚೋದಕ್ಕೆ ಇದು ನಾನು ಏನಾದ್ರು ಶುಕ್ರವಾರ ಏನಾದ್ರು ಪೂಜೆ ಇದ್ದರೆ, ಸೋಮವಾರ ಪೂಜೆ ಇದ್ದಾಗ ಇದನ್ನು ಹಚ್ತೀನಿ. ಮತ್ತು ಇದು ನಾನು ದಿನ ಹಚ್ತೀನಿ ಸಾಯಂಕಾಲ. ಚಿಕ್ಕದಾಗಿ ಪುಟ್ಟದಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದನ್ನು ಹಚ್ಚಿ ಮತ್ತು ಕಾಮಾಕ್ಷಿ ದೀಪನ ನಾನು ಡೈಲಿ ಹಚ್ತೀನಿ. ಇನ್ನು ಮಂಗಳವಾರ ಮತ್ತು ಸೋಮವಾರ ಮತ್ತು ಶುಕ್ರವಾರ ಈ ಇದು ದೀಪ, ಇದು ದೊಡ್ಡ ದೀಪ, ಇದೆರಡು ದೀಪ, ಇದೊಂದು ದೀಪ ಹಚ್ತೀನಿ. ಈ ಆಮೆ ದೀಪನ ನಾನು ಇದುವರೆಗೂ ದೀಪ ಬತ್ತಿ ಹಾಕಿ ಕಚ್ಚಿಲ್ಲ. ಈ ವಿಗ್ರಹಗಳ ಜೊತೆ ಇದನ್ನು ಇಟ್ಬಿಟ್ಟಿದ್ದೀನಿ ನಾನು, ಅದನ್ನು ಇದುವರೆಗೂ ಹಚ್ಚಿಲ್ಲ ನಾನು. ಹಾಗೆ ಇದೊಂದು ನನ್ನ ಪುಟ್ಟ ಗಣೇಶ. ನಾನು ಈ ಮನೆಗೆ ಬಂದಾಗ ಕಳಸ, ಇದೊಂದು ಕಳಸ ಮತ್ತು ಇದೊಂದು ಗಣೇಶನ ತೊಗೊಂಬಂದಿದ್ದೆ ಬೆಳ್ಳಿದು, ಬೇಕು ಅಂತೇಳಿ. ಅದಾದಮೇಲೆ ಈ ಸರಸ್ವತಿ ನೋಡ್ತಿರ್ಬೋದು, ಇದೊಂದು ಸರಸ್ವತಿ. ಇದನ್ನು ಕೂಡ ನಾನು ಇದು ಮತ್ತು ಇನ್ನೊಂದು ಸಲ ಇದು ಅಂದರೆ ತಿರುಪತಿ ದೇವರು, ಇದೆರಡೂ ಒಟ್ಟಿಗೆ ತೊಗೊಂಬಂದಿದ್ದೆ. ಇದೆರಡೂ ಒಂದು ಸಲ ಏನೋ ಗೋಲ್ಡ್ ಏನೋ ಪರ್ಚೇಸ್ ಮಾಡೋಕೆ ಹೋದಾಗ ಇದೆರಡೂ ತೊಗೊಂಬಂದಿದ್ದೆ. ಇದು ಕೂಡ ಎಲ್ಲ ಸೆಟ್ ಮಾಡಿ ಮೂರೂ ನೀಟಾಗಿಟ್ಟು ಪೂಜೆ ಮಾಡ್ತೀನಿ ನಾನು. ಹಾಗೆ ಇದು ಊದ್ಗಡ್ಡಿ ಸಿಕ್ಸೋದು, ಇದು ಕೂಡ ಬೆಳ್ಳಿದ ಇರಲಿ ಅಂತೇಳಿ ಒಂದು ಸೆಟ್ಟು ನಾನು ಇದನ್ನು ಕೂಡ ನಾನು ಚೆನ್ನಾಗಿದೆ. ಇದು ಸ್ವಲ್ಪ ತೆಳುವಾಗಿತ್ತು ಸ್ವಲ್ಪ, ಅವಾಗ ತೊಗೊಂಡುವಾಗ ನನಗೆ ಅಷ್ಟು ಗೊತ್ತಾಗಲಿಲ್ಲ. ಹಂಗಾಗಿ ಇಲ್ಲೊಂಥರ ಮೇಣ ಥರ ಗಟ್ಟಿದೆ ಏನೋ ಒಂದು ಹಾಕಿಬಿಟ್ಟು ಅದು ಅಂದರೆ ತೂಕವಾಗಿ ಊದ್ಗಡ್ಡಿ ಸಿಕ್ಸಿದ್ರೆ ಗಟ್ಟಿಯಾಗಿ ನಿಲ್ಲಬೇಕಲ್ಲ, ಅದಕ್ಕೆ ಇದೊಂದನ್ನು ನಾನು ಇದು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮನೆಗೆ ಬಂದಾಗ ನಮ್ದು ಬಂದುಬಿಟ್ಟು ಅಪಾರ್ಟ್ಮೆಂಟು ಫ್ಲ್ಯಾಟ್ ಬಂದ್ಬಿಟ್ಟು 7ನೇ ಫ್ಲೋರಲ್ಲಿರೋದು. ಹಂಗಾಗಿ ಗೃಹ ಪ್ರವೇಶದ ಟೈಮಲ್ಲಿ ನಾವು ಇದು ಹಾಲುಕ್ಸೋಕ್ಕೆ ಹಸು ಕರು ಬೇಕಲ್ವ, ನಮ್ಮ ಹತ್ರ ಇರಲಿಲ್ಲ ಆವಾಗ. ಅಂದರೆ ಇದ್ರೂ ನಾವು ಮೇಲೆ ಕರ್ಕೊಂಬರೋಕ್ಕಾಗಲ್ಲ ಅಲ್ವಾ, ಬೆಂಗಳೂರಲ್ಲಿ ಅದೆಲ್ಲ ಮಾಡೋಕ್ಕಾಗಲ್ಲ. ಆದ್ರೂ ಇದನ್ನು ಪೂಜೆಗೆ ಅಂತಲೇ ಒಂದು ಹಸು ಕರು ತೊಗೊಂಬಂದಿದ್ವಿ. ಇದನ್ನ ಇಟ್ಕೊಂಡು ಫೋಟೋ ಇಟ್ಕೊಂಡು ನಾವು ಒಳಗಡೆ ಬಂದ್ವಿ. ಯಾಕಂದರೆ ಹಸು ಕರು ಜೊತೆ ಬರಬೇಕು, ನಮ್ಮ ವಾಡಿಕೆಗಳನ್ನ ನಾವು ನಡೆಸ್ಕೊಂಬರ್ಬೇಕಲ್ವ. ಹಂಗಾಗಿ ನಾವು ಈ ಮುದ್ದಾದ ಹಸು ಕರುನ ಒಳಗಡೆ ಕರ್ಕೊಂಬಂದ್ವಿ. ಹಾಗೆ ಇನ್ನು ಈ ಗಂಟೆ ಎಲ್ಲ ಒಂದು ಸಲ ಚೇಂಜ್ ಮಾಡೋದಿದೆ ನನಗೆ. ಈ ಗಂಟೆನೂ ಕೂಡ ಬೆಳ್ಳಿ ತೊಗೋಬೇಕು ಅಂತ ಆಸೆ ಇದೆ, ಅದನ್ನು ನಾನು ಇನ್ನೂ ಚೇಂಜ್ ಮಾಡಿಲ್ಲ. ಇದೊಂದು ಮಂಗಳಾರತಿದು, ಇನ್ನು ಬೆಳ್ಳಿದ್ರಲ್ಲಿ ಬೆಳಗೋಕ್ಕಾಗಲ್ಲ ಅಲ್ವಾ, ಹಂಗಾಗಿ ನಾನು ಹಿತ್ತಾಳೆದು ಇಟ್ಕೊಂಡಿದ್ದೀನಿ. ಇಷ್ಟು ನನ್ನ ಹತ್ರ ಇರೋ ಐಟಮ್ಮು. ಹಾಗೆ ಇನ್ನೊಂದೆರಡು ದೀಪಗಳಿದ್ದಾವೆ, ಅದು ಏನಾದ್ರು ಹಬ್ಬ ಹರಿದಿನ ಮತ್ತು ವರಮಹಾಲಕ್ಷ್ಮಿ ಪೂಜೆ ಅದಕ್ಕೆಲ್ಲ ನಾನು ಬಳಸ್ಕೋತೀನಿ.
ನೋಡ್ತಿರ್ಬೋದು ನೀವು, ಇದು ನನ್ನ ಎಲ್ಲ ಬೆಳ್ಳಿ ಐಟಮ್ಗಳು ದಿನ ಪೂಜೆಗೆ ಬಳಸೋಕ್ಕೆ ಅಂತ ಇಟ್ಕೊಂಡಿರೋದು. ಇದನ್ನು ತುಂಬ ಈಸಿಯಾಗಿ ಮೇಂಟೈನ್ ಮಾಡ್ಕೋಬೋದು. ಅಂದರೆ ತೊಳೆಯೋದೆಲ್ಲ ತುಂಬ ಕಷ್ಟಪಡ್ತಾರೆ. ಒಂದು ಸಲ ನಾನು ಅದನ್ನು ಕೂಡ ವಿಡಿಯೋ ಮಾಡಾಕ್ತೀನಿ. ನಾನು ಹೇಗೆ ತೊಳಿತೀನಿ, ಈಸಿಯಾಗಿ ತೊಳ್ಕೊತೀನಿ, ನನ್ನ ಎಷ್ಟು ಚೆನ್ನಾಗಿ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದೇ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಪೂಜೆ ಮಾಡಬೇಕು, ವಿಡಿಯೋ ಮಾಡ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ. ಪೂಜೆನ ಇಲ್ಲಿ ನಾನೆಲ್ಲ ಹೂವು ಎಲ್ಲ ಒಂದು ಲಾಸ್ಟ್ ಒಂದು ಪೂಜಾ ವಿಡಿಯೋ ಕ್ಲಿಪ್ಸ್ನ ನಾನು ಸೇರಿಸ್ತೀನಿ. ಇದೆಲ್ಲ ಇಟ್ಟು ಪೂಜೆ ಮಾಡಿದ ಮೇಲೆ ಹೇಗೆ ಕಾಣಿಸುತ್ತೆ ಅನ್ನೋದಕ್ಕೆ ಒಂದು ಇದನ್ನು. ಇದೇ ಥರ ನನ್ನ ದಿನನಿತ್ಯದ ಜೀವನ ಹೇಗಿರುತ್ತೆ ಅಂತ ನಾನು ಹೀಗೆ ವ್ಲಾಗ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ಪೂಜೆ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. Thank.
ನೋಡಿ, ನಂದು ಪೂಜೆ ಎಲ್ಲ ಮುಗಿದಿದೆ. ತುಂಬ ಶ್ರದ್ಧೆ ಭಕ್ತಿಯಿಂದ ಸಮಾಧಾನವಾಗಿ ಪೂಜೆ ಮುಗಿಸ್ಕೊಂಡೆ. ನನಗೆ ಪೂಜೆ ಟೈಮಲ್ಲಿ ವಿಡಿಯೋ ಎಲ್ಲ ಮಾಡೋದಕ್ಕೆ ಇಷ್ಟ ಆಗಲ್ಲ. ಶಾಂತಿಯಾಗಿ ಪೂಜೆ ಮಾಡಬೇಕು ಯಾವತ್ತಿದ್ರೂ. ಹಾಗಾಗಿ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ವಿಡಿಯೋ ತೆಗೆದೆ. ವಿಡಿಯೋನ ನಾನು ಉಲ್ಟಾ ಇಟ್ಕೊಂಡು ತೆಗೆದ್ಬಿಟ್ಟಿದ್ದೀನಿ, ಸಾರಿ. ಸಬ್ಸ್ಕ್ರೈಬ್ ಆಗಿ. Thank you so much.